ಸ್ನೇಹಿತರೆ, ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಯ ದರ್ಶನಕ್ಕೆ ಹೋಗುವ ಭಕ್ತಾದಿಗಳಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನೀವು ಮಂತ್ರಾಲಯದಲ್ಲಿ ಹೋಗಿ ಕೇಳಿದಾಗ ರೂಮ್ನ ಬಾಡಿಗೆ ಬರೋಬ್ಬರಿ 1,500ದಿಂದ ಹಿಡಿದು 2,500 ತನಕ ಚಾರ್ಜ್ ಮಾಡ್ತಾರೆ. ಅದೇ ನೀವು ಕೇವಲ ₹250ರಿಂದ ಹಿಡಿದು ₹500 ಒಳಗಡೆ ಹೇಗೆ ರೂಮ್ ಬುಕ್ಕಿಂಗ್ನ ಮಾಡ್ಕೋಬಹುದು, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಮತ್ತು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ನೀವು ಕೂಡ ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಯ ಭಕ್ತಾದಿಗಳಾಗಿದ್ದರೆ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇದೀಗ ರೂಮ್ ಬುಕ್ಕಿಂಗ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ ನೋಡಿ. ನಿಮ್ಮ ಕ್ರೋಮ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಸರ್ಚ್ ಮಾಡಿ Mantralya Room Booking ಅಂತ. ಆನಂತರ ಇಲ್ಲಿ SRS ಮಠ ಅಂತ ಫಸ್ಟ್ ವೆಬ್ಸೈಟ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ click here to book rooms ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆನಂತರ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ ROOM Booking ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. 25 ಸೆಪ್ಟೆಂಬರ್ಗೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೀವು ಯಾವಾಗ ಹೋಗಿ ರೂಮ್ಸ್ನ ಚೆಕ್ಕಿಂಗ್ ಆಗ್ತೀರಾ ಆ ಟೈಮಿಂಗ್ಸ್ನ ಎಂಟರ್ ಮಾಡಿ. ನಾನಿಲ್ಲಿ 10 AM ಹಂಗೆ ಕ್ಲಿಕ್ ಮಾಡ್ತೀನಿ. ಆಮೇಲೆ ಚೆಕ್ಔಟು 26 ಸೆಪ್ಟೆಂಬರ್. ಇಲ್ಲಿ ROOM Booking ಮೇಲೆ ಕ್ಲಿಕ್ ಮಾಡಿ. ಆನಂತರ ನೀವು ಇಲ್ಲಿ ನೋಡ್ಬೋದು, ಟೋಟಲ್ ಅಮೌಂಟ್ ಬಂದ್ಬಿಟ್ಟು ₹262 ಆಗುತ್ತೆ. ಆನಂತರ ಇಲ್ಲಿ ನಿಮ್ಮ ಡೀಟೇಲ್ಸ್ನೆಲ್ಲ ಎಂಟರ್ ಮಾಡಿ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನಿಮ್ಮ ಫೋನ್ಪೇ, ಗೂಗಲ್ ಪೇ ಅಥವಾ ಇನ್ನಿತರೆ UPI ಮುಖಾಂತರ ಪೇಮೆಂಟ್ ಮಾಡಿ. ಆನಂತರ ಒಂದು ರೆಸಿಪ್ಟ್ ಬರುತ್ತೆ ನಿಮ್ಮ ಮೇಲ್ ಅಡ್ರೆಸ್ಗೆ ಅಥವಾ ನಿಮ್ಮ ಫೋನ್ ನಂಬರ್ಗೆ. ಈ ರೀತಿ ರೂಮ್ ಬುಕ್ಕಿಂಗ್ನ ಮಾಡಬಹುದಾಗಿದೆ. ಸ್ನೇಹಿತರೆ, ನೋಡಿದ್ರಲ್ಲ ರೂಮ್ ಬುಕ್ಕಿಂಗ್ನ ಹೇಗೆ ಮಾಡ್ಕೋಬಹುದು ಅಂತ ಅತಿ ಕಡಿಮೆ ಬೆಲೆಗೆ. ಸ್ನೇಹಿತರೆ, ಈ ಮಾಹಿತಿಯನ್ನು ನೀವು ಮೊದಲ ಬಾರಿ ಕೇಳ್ತಿದ್ರೆ ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಗುರು raghavendra swamy ಎಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಯಾರು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂಥವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.